ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ TET 2025 ಇದರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ ಕೊಡೋಣ ಅಂತ ಅಂದ್ಕೊಂಡು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ತುಂಬ ಜನ ತುಂಬ ವೀಡಿಯೋಸ್ಗಳಿಗೆ ಕಮೆಂಟ್ಸ್ ಹಾಕ್ತಾ ಇದ್ದೀರಾ, ಯಾವಾಗ TET ಕಾಲ್ ಆಗುತ್ತೆ, ಯಾವಾಗ ಆಗುತ್ತೆ ಅಂತ. ಗೊತ್ತು, ತುಂಬ ತುಂಬ ಅಭ್ಯರ್ಥಿಗಳು TETಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ. ಆಲ್ಮೋಸ್ಟ್ 1.5 ಇಯರ್ ಆಗ್ತಾ ಬಂತು, ಇನ್ನೂ ಕೂಡ ಇಲಾಖೆಯಿಂದ ಯಾವುದೇ ಮಾಹಿತಿ ಬಂದಿಲ್ಲ TET ಪರೀಕ್ಷೆಗೆ ಯಾವಾಗ ಆಗುತ್ತೆ ಏನು ಅನ್ನೋದು. ಸೊ ಸುಮಾರಷ್ಟು ಅಭ್ಯರ್ಥಿಗಳು ಇನ್ನೂ ಕೂಡ ಗೊಂದಲದಲ್ಲಿದ್ದಾರೆ, ಏನು ಮಾಡೋದು, TET ಪರೀಕ್ಷೆ ಹೀಗಾಯ್ತಲ್ಲ ಅಂತ ಅಂದ್ಬಿಟ್ಟು. ಸೊ ಆಲ್ರೆಡಿ ಇವಾಗ ಒಂದು ಪರೀಕ್ಷೆ ಆಗಿ ಇನ್ನೊಂದು ಪರೀಕ್ಷೆಗೆ ರೆಡಿ ಮಾಡ್ಕೊಬೇಕಾಗಿತ್ತು. ಬಟ್ ಈ ಒಂದು ಪರೀಕ್ಷೆನೇ ಮಾಡೋಕ್ಕೆ ಇಷ್ಟೆಲ್ಲ ಸತಾಯಿಸ್ತಾ ಇದ್ದಾರೆ. ಸೊ ಇಲಾಖೆಗೆ ಕಾಲ್ ಮಾಡಿದ್ರೆ ಆದಷ್ಟು ಬೇಗ ಆಗುತ್ತೆ, ಆದಷ್ಟು ಬೇಗ ಆಗುತ್ತೆ, ಇನ್ನೊಂದು 15 ಡೇಸಲ್ಲಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ತುಂಬ ಜನ ಕನ್ಫ್ಯೂಷನ್ ಇದೆ, ಆಫ್ಲೈನ್ ಆಗುತ್ತಾ ಆನ್ಲೈನ್ ಆಗುತ್ತಾ ಅಂತ. ಇವಾಗ ಯಾರಿಗೂ ಗೊತ್ತಿಲ್ಲ ಆಫ್ಲೈನ್ ಆಗುತ್ತಾ ಆನ್ಲೈನ್ ಆಗುತ್ತಾ, TET ಯಾವಾಗ ಆಗುತ್ತೆ ಅಂತಲೇ ಇವಾಗ ಒಂದು ಕ್ವೆಶನ್ ಮಾರ್ಕ್ ಎಲ್ರಿಗೂ. ಈ ವರ್ಷ ಆಗುತ್ತಾ TET, ಯಾವಾಗ ಆಗುತ್ತೆ, ಸೊ ಆಫ್ಲೈನ್ ಆಗುತ್ತಾ, ಸೊ ಆನ್ಲೈನ್ ಆಗುತ್ತೆ ಅನ್ಸುತ್ತೆ, ಅದಕ್ಕೆ ಇಷ್ಟು ಡಿಲೇ ಮಾಡ್ತಿದ್ದಾರೆ ಅಂತ. ಸೊ ಇಲಾಖೆಯಿಂದ ಯಾವುದೂ ಕೂಡ ಯಾವುದೇ ರೀತಿಯಾದಂತಹ ಒಂದು ಮಾಹಿತಿಯನ್ನು ಹೇಳಿಲ್ಲ, ಅವರು ಕೊಟ್ಟಿಲ್ಲ. ನಾಳೆ ಏನು ಆನ್ಲೈನಲ್ಲಿ ಮಾಡ್ತೀವಿ, ಆಫ್ಲೈನಲ್ಲಿ ಮಾಡ್ತೀವಿ ಅಂತ. ಅವ್ರು ಜಸ್ಟ್ ಹೇಳ್ತಿರೋದೇನು, ಆದಷ್ಟು ಬೇಗ TET ಕಾಲ್ ಆಗುತ್ತೆ ಅಂತ. ಬಟ್ ಆದಷ್ಟು ಬೇಗ ಯಾವಾಗ ಬರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ, ಅವ್ರಿಗೆ ಬಿಟ್ಟರೆ. ಸೊ ಹಾಗಾಗಿ ಅವ್ರು ಯಾವಾಗಾದರೂ TET ಕಾಲ್ ಮಾಡಲಿ. ಸೊ TET ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ ಅಂತೂ ನಮಗೆ ಗೊತ್ತಿರಲೇಬೇಕು, ತಿಳ್ಕೊಂಡಿರಲೇಬೇಕು. ಸೊ ನಾನು ಎಷ್ಟು GPSTR ಬಗ್ಗೆ, TET ಬಗ್ಗೆ, HSTR ಬಗ್ಗೆ ಸುಮಾರಷ್ಟು ವೀಡಿಯೋಸ್ಗಳನ್ನ ಮಾಡಿದ್ದೀನಿ. ಸೊ ಅಲ್ಲಿ ಬರುವಂತಹ ಕಾಮನ್ ಕ್ವೆಶನ್ ಏನಪ್ಪ ಅಂದರೆ, ಸೊ ನಂದು ಕ್ವಾಲಿಫಿಕೇಷನ್ ಎಷ್ಟಿದೆ, ನಾನು TET ಬರಿಬೋದಾ ಅಂತ. ಸೊ ನಾನು ಅದೇ ಹೇಳ್ತೀನಲ್ಲ, ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬೇಡಿ. ಸೊ ಕಂಪ್ಲೀಟ್ ವಿಡಿಯೋನ ನೋಡಿ, ಆಯಿತಾ? ಸೊ ಇನ್ನಷ್ಟು ಜನ ಕಮೆಂಟ್ಸ್ ಹಾಕ್ತೀರಾ, ನೀವೇನು ಗೌರ್ನಮೆಂಟಾ, ಅವ್ರೇನು ರೂಲ್ಸ್ ಮಾಡಿ, ಅವರು ಮಾಡಿಲ್ಲದೆ ಇರೋ ರೂಲ್ಸ್ ಎಲ್ಲ ನೀವು ಹೇಳ್ತೀರಾ ಅಂತ. ನಾವು ಗೌರ್ಮೆಂಟ್ ಅಲ್ಲ, ಹೌದು, ಅವ್ರು ಮಾಡಿರೋ ರೂಲ್ಸ್ನ ಈ ರೀತಿ ಮಾಡಿದ್ರು ಲಾಸ್ಟ್ ಇಯರ್ ಎಕ್ಸಾಮಲ್ಲಿ ಅಂತ ನಾವು ಗೊತ್ತಿಲ್ಲದೆ ಇರೋ ಅಭ್ಯರ್ಥಿಗಳಿಗೆ ಹೇಳ್ತಾ ಇದ್ದೀವಿ, ಆಯಿತಾ? ನಾವೇ ಗೌರ್ಮೆಂಟ್ ಅಂತ ನಾವು ಎಲ್ಲಿನೂ ಕೂಡ ಹೇಳ್ಕೊಂಡು ಬಂದಿಲ್ಲ. ಸೊ ಮುಂಚೆ ಈ ಥರ ಇತ್ತು. ಸೊ ಇವಾಗ ಹೇಗಾಗುತ್ತೆ, ಇರೋ ರೂಲ್ಸ್ನ ಚೇಂಜ್ ಮಾಡ್ತಾರಾ, ಚೇಂಜ್ ಮಾಡಲ್ವಾ, ಆದರೂ ಆಗಬಹುದು, ಆಗದೇನೂ ಇರ್ಬೋದು. ಸೊ ಈ ಥರ ನಾನು ಹೇಳ್ತಾ ಇದ್ದೀನಿ ಹೊರತು ಇದೇ ಥರ ಆಗುತ್ತೆ, ಹಿಂಗೆ ಇರುತ್ತೆ ಅಂತ ನಾನು ಹೇಳಿಲ್ಲ. ಸೊ ಹಾಗಾಗಿ ಕೆಲವೊಂದಷ್ಟು ಜನ ಕಮೆಂಟ್ ಮಾಡುವಾಗ ಸ್ವಲ್ಪ ತಿಳ್ಕೊಂಡು ನೋಡ್ಕೊಂಡು ಮಾಡಿ ಕಮೆಂಟ್ಸ್ನ, ಓಕೆನಾ? ಎಲ್ಲರಿಗೂ ಹೇಳ್ತಿಲ್ಲ, ಎಲ್ಲೋ ಒಂದು ಇಬ್ಬರು ಮೂರು ಜನ. ನನಗೆ ಬರುವಂಥ ಕಮೆಂಟ್ಸ್ಗಳಲ್ಲಿ 99.9% ಏನಿದೆ ಎಲ್ಲ ಪಾಸಿಟಿವ್ ಕಮೆಂಟ್ಸ್ ಬರ್ತಾ ಇದೆ. ನಾನು ಅವ್ರಿಗೆ ಥ್ಯಾಂಕ್ಫುಲ್ ಆಗಿರ್ತೀನಿ. ಇವನ್ ನಾನು ಎಲ್ಲ ಕಮೆಂಟ್ಸ್ಗಳಿಗೂ ಕೂಡ ರೆಸ್ಪಾಂಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ನಿಮ್ಮ ಕಮೆಂಟ್ಸ್ಗಳನ್ನ ನಾನು ಯಾವಾಗಲೂ ನೋಡ್ತಾ ಇರ್ತೀನಿ, ಒಂದೊಂದು ಕಮೆಂಟ್ಸ್ನ ನೋಡ್ತಾ ಇರ್ತೀನಿ. ಸೊ ಹಾಗಾಗಿ ಎಲ್ಲರ ಕಮೆಂಟ್ಸ್ ನನಗೆ ತುಂಬ ಪ್ರಿಷಿಯಸ್ ಅನಿಸುತ್ತೆ, ಖುಷಿ ಆಗುತ್ತೆ ವೀಡಿಯೋಸ್ಗಳಿಗೆ ಇಷ್ಟು ಪಾಸಿಟಿವ್ ರೆಸ್ಪಾನ್ಸ್ ಮಾಡ್ತಿದ್ದೀರಾ ಅಂತ.
Fine, okay. So ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂದರೆ TET ಪರೀಕ್ಷೆ ಬಗ್ಗೆ. TET ಪರೀಕ್ಷೆ ಸಿಲೆಬಸ್ ಏನಿದೆ ಅಲ್ಲ, ಸೊ ಸಿಲೆಬಸ್ ಏನಾದರೂ ಚೇಂಜ್ ಆಗುತ್ತಾ, ಹಾಗೆ ಪೇಪರ್ 1 ಯಾರು ಬರಿಬೋದು, ಪೇಪರ್ 2 ಯಾರು ಬರಿಬೋದು, ಏನು Education ಕ್ವಾಲಿಫಿಕೇಷನ್ ಇರಬೇಕು, ಯಾವ ಬುಕ್ಸ್ನ ರೆಫರ್ ಮಾಡಬೇಕು, ಸೊ ಇದೆಲ್ಲವನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ವಿಡಿಯೋ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ಪೇಪರ್ 1 ಯಾರೆಲ್ಲ ಬರಿಬಹುದು ಅಂತ. ಅಂದರೆ ಪೇಪರ್ 1 ಅಂತಂದಾಗ ನಾನಿಲ್ಲಿ Education ಕ್ವಾಲಿಫಿಕೇಷನ್ನ ಹೇಳ್ತಾ ಇದ್ದೀನಿ, ಆಯಿತಾ. ಕ್ವಾಲಿಫಿಕೇಷನ್ ಯಾರು ಏನು ಎಲ್ಲ ಓದಿರೋರು ಈ ಒಂದು ಪೇಪರ್ 1 ಬರಿಬಹುದು ಅಂತ ಹೇಳಿಬಿಟ್ಟು ಇಲ್ಲಿ ನಾನು ಹಾಕಿದ್ದೀನಿ, ಆಯಿತಾ. ಸೊ ಇಲ್ಲಿ ನೋಡಿ, ಇಲ್ಲಿ ಪೇಪರ್ 1 TET ಪತ್ರಿಕೆ 1 ಬಂದು 1 to 5th, 1ನೇ ತರಗತಿಯಿಂದ 5ನೇ ತರಗತಿಗೆ ಟೀಚ್ ಮಾಡುವಂತಹ ಶಿಕ್ಷಕರು ಬರಿಬಹುದಾದಂತಹ ಬರಿಬೇಕಾಗಿರುವಂತಹ ಒಂದು ಕಡ್ಡಾಯವಾದ ಪತ್ರಿಕೆ TET paper 1, ಹೌದಾ. ಸೊ ಈ TET paper 1 ಯಾರೆಲ್ಲ ಬರಿಬೋದಾಗಾದರೆ ಕಂಪಲ್ಸರಿಯಾಗಿ D.Ed ಆಗಿರಲೇಬೇಕು. ಸೊ D.Ed ಅಥವಾ B.Ed. So ಮುಂಚೆ B.Ed ಆಗಿರೋರಿಗೆ ಅವಕಾಶ ಕೊಟ್ಟಿರಲಿಲ್ಲ. ಸೊ ಇವಾಗ ಒಂದು ಕಳೆದ 2-3 ವರ್ಷದಿಂದ B.Ed ಆಗಿದ್ರೂ ಕೂಡ ಅಂಥವರು ಈ ಒಂದು ಪೇಪರ್ 1 ಬರಿಬಹುದು ಅಂತ ಅವಕಾಶ ಕೊಟ್ಟಿದ್ದಾರೆ. ಸೊ ಇಲ್ಲಿ PUC plus D.Ed. PUC ಅಂದರೆ 10th ಆದಮೇಲೆ ನೀವು ಏನು 2 ವರ್ಷ PUC ಮಾಡ್ತೀರಾ. ಮತ್ತು ಕೆಲವೊಬ್ಬರು ಕಮೆಂಟ್ ಹಾಕ್ತೀರಾ, ನಂದು PUCಯಲ್ಲಿ ಕಾಮರ್ಸ್ ತೊಗೊಂಡಿದೆ, D.Ed ಕೂಡ ಆಗಿದೆ, TET ಬರಿಬೋದಾ ಅಂತ. ಇವಾಗ ನಾನು ಅದನ್ನೇ ಹೇಳ್ತಾ ಇದ್ದೀನಿ. PUCನಲ್ಲಿ ಕಾಮರ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಹಾಗೆ ಆರ್ಟ್ಸ್ ಆಗಿರ್ಬೋದು, ಯಾವುದೇ ಸಬ್ಜೆಕ್ಟ್ ಯಾವುದೇ ಕಾಂಬಿನೇಷನ್ ನೀವು ತೊಗೊಂಡಿದ್ರು ಆಗುತ್ತೆ, ನೀವು TET ಬರೆಯೋಕ್ಕಾಗುತ್ತೆ. ಪ್ಲಸ್ D.Ed ಆಗಿರಬೇಕು. ಸೊ PUC ಮಾಡಿದ್ದೀನಿ, ನಂದು D.Ed ಆಗಿಲ್ಲ, ನಾನು ಬರಿಬೋದಂದರೆ ಆಗಲ್ಲ. PUC ಮಾಡಿ D.Ed ಆಗಿರಲೇಬೇಕು. D.Ed ಆಗಿಲ್ಲ ಅಂದರೆ ನಿಮಗೆ TET paper 1 ಬರೆಯೋಕ್ಕೆ ಅವಕಾಶ ಕೊಡಲ್ಲ, ಆಯಿತಾ. ಸೊ PUC plus D.Ed ಆಗಿರಬೇಕು. ಹಾಗೆಯೇ D.Ed plus degree, any degree, BA, BSc, BCom, BBA, so ಈ ರೀತಿ ಯಾವುದೇ ಡಿಗ್ರಿ ಮಾಡಿದರೂ ಕೂಡ ನೀವು ಏನು TET paper 1 ಬರಿಬೋದು. ಪ್ಲಸ್ D.Ed ಆಗಿರಬೇಕು, ಆಯಿತಾ. Degree plus D.Ed, PUC plus D.Ed. PUCನಲ್ಲಿ ಯಾವ ಕಾಂಬಿನೇಷನ್ ಇದ್ದರೂ ಪರವಾಗಿಲ್ಲ, ಆರ್ಟ್ಸು, ಸೈನ್ಸು, ಕಾಮರ್ಸ್ ಯಾವುದಾದ್ರೂ it's okay, ನೀವು ಬರಿಬಹುದು. ಹಾಗೆ ಡಿಗ್ರಿನಲ್ಲೂ ಅಷ್ಟೇ ಯಾವ ಕಾಂಬಿನೇಷನ್ ಆದರೂ ಪರವಾಗಿಲ್ಲ, BA, BSc, BCom, BBM ಯಾವುದಾದ್ರೂ ಕೂಡ ನೀವು ಅಟೆಂಡ್ ಮಾಡ್ಬೋದು. ಜೊತೆಗೆ D.Ed ಅಥವಾ B.Ed ಆಗಿರಬೇಕು. And then B.Ed plus degree, ಆಗಲೇ ಹೇಳ್ದಂಗೆ any degree plus B.Ed. So 2020-21 ಅಲ್ಲಿ ತನಕನೂ ಕೂಡ ಅವಕಾಶಗಳನ್ನ ಕೊಟ್ಟಿರಲಿಲ್ಲ B.Ed ಅವ್ರಿಗೆ ಬರೆಯೋದಕ್ಕೆ ಅಂತ. ಅದಾದಮೇಲೆ B.Ed ಅವರು ಕೂಡ ಪೇಪರ್ 1 ಬರಿಬಹುದು ಅಂತ ಹೇಳಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಸೊ ಹಾಗಾಗಿ B.Ed ಆಗಿರೋರು ಕೂಡ ಮಾಡ್ಬೋದು, ಡಿಗ್ರಿ ಪ್ಲಸ್ B.Ed, ಹಾಗೆಯೇ degree plus D.Ed, PUC plus D.Ed, ಓಕೆನಾ. ನೆಕ್ಸ್ಟು ಇದು ಇಷ್ಟು ಯಾರೆಲ್ಲ ಬರಿಬೋದು ಪೇಪರ್ 1 ಅನ್ನೋದು ಗೊತ್ತಾಗಿದೆ. ಆ್ಯಂಡ್ ನೆಕ್ಸ್ಟ್ ನೋಡ್ತಾ ಇರ್ಬೋದು ಸಿಲೆಬಸ್ ಏನೇನಿದೆ, ಎಷ್ಟು ಸಬ್ಜೆಕ್ಟ್ಸನ್ನು ನಾವು ಬರಿಬಹುದು, ಎಷ್ಟು ಸಬ್ಜೆಕ್ಟ್ಸ್ ಇರುತ್ತೆ ಅಂತ ಅಂದ್ಬಿಟ್ಟು. ಸೊ ಪೇಪರ್ 1 ಅಂತ ಬಂದಾಗ ನಮಗಿಲ್ಲಿ 5 ಸಬ್ಜೆಕ್ಟ್ಸ್ ಇರುತ್ತೆ 150 ಮಾರ್ಕ್ಸಿಗೆ.
5 ಸಬ್ಜೆಕ್ಟ್ಗಳಿರುತ್ತೆ. ಸೊ ಕನ್ನಡ ಆ್ಯಂಡ್ ಇಂಗ್ಲೀಷ್. ನೀವು ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ತೊಗೊಂಡಿದ್ರೆ ನೀವು second language English, Hindi, Marathi, any language ತೊಗೊಬೋದು. ಸೊ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ತೊಗೊಂಡು ಸೆಕೆಂಡ್ ಲ್ಯಾಂಗ್ವೇಜು ಕೂಡ ಕನ್ನಡನೇ ತೊಗೊಳ್ಳೋ ಹಾಗಿಲ್ಲ. ಆ್ಯಂಡ್ ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ತೊಗೊಂಡು ಸೆಕೆಂಡ್ ಲ್ಯಾಂಗ್ವೇಜ್ನು ಕೂಡ ಇಂಗ್ಲೀಷೇ ತೊಗೊಳ್ಳೋ ಹಾಗಿಲ್ಲ. ಸೊ ಎರಡು ಬೇರೆ ಬೇರೆ ಇರಬೇಕು, first and second language. So Kannada, English compulsory ತೊಗೊಳ್ಬೇಕಾಗತ್ತೆ. And ಮೂರನೇದಾಗಿ ಸೈಕಾಲಜಿ, ಶೈಕ್ಷಣಿಕ ಮನೋವಿಜ್ಞಾನ ಆ್ಯಂಡ್ ಮ್ಯಾಥ್ಸ್ ಇರುತ್ತೆ. ಮ್ಯಾಥ್ಸ್ ಅಂದರೆ ನಿಮಗೆ ಗೊತ್ತಿದೆ ಅಲ್ವಾ? ಸೊ 1 to 5ಗೆ ಏನೇನು ಟೀಚ್ ಮಾಡಬೇಕು ಅದೆಲ್ಲವನ್ನು ಕೂಡ ಇದು ಇನ್ಕ್ಲೂಡ್ ಆಗಿರುತ್ತೆ. ಸೊ ಮ್ಯಾಥ್ಸ್ ಇರುತ್ತೆ, ಗಣಿತ ಇರುತ್ತೆ, EVS ಪರಿಸರ ಅಧ್ಯಯನ, ಸ್ವಲ್ಪ ಸೈನ್ಸ್ ಕೂಡ ಇರುತ್ತೆ. ಪರಿಸರ ಅಧ್ಯಯನ ಮತ್ತು ಸಣ್ಣ ಪುಟ್ಟ ಸೈನ್ಸ್ಗೆ ಸಂಬಂಧಪಟ್ಟ ಹಾಗೆ ಸಿಲೆಬಸ್ ಇರುತ್ತೆ. ಸೊ ಟೋಟಲ್ ಆಗಿ ಎಷ್ಟು 5 ಸಬ್ಜೆಕ್ಟ್ಗಳನ್ನು ನೀವು ಪೇಪರ್ 1ಗೆ ಬರೀಬೇಕಾಗುತ್ತೆ. ಸೊ 150 ಮಾರ್ಕ್ಸ್ ಇರುತ್ತೆ, ಓಕೆನಾ? ಸೊ ಇದಿಷ್ಟು ಏನೋ ಪೇಪರ್ 1 ಹಾಗೆಯೇ ಪೇಪರ್ 1 ಸಿಲೆಬಸ್ ಮತ್ತು ಪೇಪರ್ 1 ಕ್ವಾಲಿಫಿಕೇಷನ್ ಏನು ಅನ್ನೋದು ಗೊತ್ತಾಗಿದೆ. ಸೊ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಕ್ವಾಲಿಫಿಕೇಷನ್ ಬಗ್ಗೆ ಕ್ಲಿಯರ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ಕಾಮರ್ಸ್ ಮಾಡಿದ್ದೀನಿ, ನಾನು ಅಟೆಂಡ್ ಮಾಡ್ಬೋದಾ, ಸೈನ್ಸ್ ಮಾಡಿದ್ದೀನಿ, ನಾನು ಅಟೆಂಡ್ ಮಾಡ್ಬೋದಾ ಅಂತ ಕಮೆಂಟ್ಸ್ ಹಾಕಬೇಡಿ ಸ್ನೇಹಿತರೆ. ಯಾಕೆ ಅಂದರೆ ನೀವು ಕಾಮರ್ಸ್ ಮಾಡಿರಿ, ಸೈನ್ಸ್ ತೊಗೊಂಡಿರಿ ಅಥವಾ ಆರ್ಟ್ಸ್ ಸ್ಟೂಡೆಂಟ್ಸ್ ಆಗಿರಿ PUCಯಲ್ಲಿ, ನೀವು ಯಾವುದೇ ಕಾಂಬಿನೇಷನ್ ಓದಿದ್ರು ಕೂಡ ಜೊತೆಗೆ D.Ed ಆಗಿದ್ರೆ ನೀವು ಪಕ್ಕಾ ಬರಿಬೋದು TET paper 1, ಓಕೆನಾ? ಸೊ ನೆಕ್ಸ್ಟು ಇಲ್ಲಿ ನೋಡಿ, ಇಲ್ಲಿ ಇದರಲ್ಲಿ ಕೂಡ ಯಾವುದೇ ರೀತಿಯಾದಂತಹ ಒಂದು ನೆಗೆಟಿವ್ ಮಾರ್ಕ್ ಇರೋದಿಲ್ಲ, ಋಣಾತ್ಮಕ ಅಂಕಗಳು ಇರೋದಿಲ್ಲ. ಹಾಗೆ ನಾನು ಆವಾಗಲೇ ಹೇಳ್ದಂಗೆ 150ಗೆ ಏನೋ ಎಕ್ಸಾಮ್ ಆಗುವಂಥದ್ದು. ಸೊ 150ಗೆ ಎಷ್ಟು ಸ್ಕೋರ್ ಮಾಡಬೇಕಾಗಾದ್ರೆ ಅದನ್ನು ನೆಕ್ಸ್ಟ್ ನಾನು ಹೇಳ್ತಾ ಹೋಗ್ತೀನಿ. ಎಷ್ಟು ಸ್ಕೋರ್ ಮಾಡಿದ್ರೆ CET ಎಕ್ಸಾಮಲ್ಲಿ ನಾವು ಕ್ವಾಲಿಫೈ ಆಗ್ತಕ್ಕಂತಹ ಒಂದು ಚಾನ್ಸಸ್ ಇದೆ ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ನಿಮಗೆ ಹೇಳ್ತಾ ಹೋಗ್ತೀನಿ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಅಂಕಗಳನ್ನ ನಾವು ಸ್ಕೋರ್ ಮಾಡಬೇಕು ಅಂತ. SC ST category 1 ಹಾಗೆಯೇ PH students ಏನಿದೆ, ಫಿಸಿಕಲ್ ಹ್ಯಾಂಡಿಕ್ಯಾಪ್ ಸ್ಟೂಡೆಂಟ್ ಏನಿರ್ತಾರಲ್ಲ, ಸೊ ಅವರು ಔಟ್ ಆಫ್ 150ಗೆ 82 ಆರ್ 83 ಮಾರ್ಕ್ಸ್ನ ನೀವು ಸ್ಕೋರ್ ಮಾಡಬೇಕಾಗುತ್ತೆ. It's just a eligibility marks. ಅಂದರೆ ನೀವು TET ಪರೀಕ್ಷೆ ನಿಮ್ದು ಆಗಿದೆ, ನೀವು ಎಲಿಜಿಬಲ್ ಇದ್ದೀರಾ ಅಂತ ಅಂದ್ಬಿಟ್ಟು. OBC ಅಂತಂದರೆ 3B, 3A, 2A, 2B, 2Aನವರು, ಅದ್ರ ಜೊತೆಗೆ ಜನರಲ್ ಅವ್ರು ಏನಿದ್ದೀರಾ, GM ಅವ್ರು ಏನಿದ್ದೀರಾ, ಅವರು ಔಟ್ ಆಫ್ 150 ಮಾರ್ಕ್ಸ್ಗೆ 90 ಮಾರ್ಕ್ಸ್ ಸ್ಕೋರ್ ಮಾಡಬೇಕಾಗುತ್ತೆ. ಸೊ ಇದು ನಾನು ಆಗಲೇ ಹೇಳ್ದಂಗೆ it's just a eligibility marks ಅಷ್ಟೇ. ಬಟ್ ನಮಗೆ CETನಲ್ಲಿ ನಾವು ಒಳ್ಳೆ ಸ್ಕೋರ್ ಮಾಡಬೇಕು, ನಮ್ಮ ಲಿಸ್ಟ್ ಮೆರಿಟಲ್ಲಿ ಇರಬೇಕು ಅಂತಂದರೆ ನೀವು ಕೇವಲ ನಾನು ಎಲಿಜಿಬಲ್ ಆಗಬೇಕು ಅನ್ನೋ ಒಂದು ಮೈಂಡ್ಸೆಟ್ ಇಟ್ಕೊಂಡು ನೀವು ಎಕ್ಸಾಮ್ನ ಬರೆದ್ರೆ ಆಗಲ್ಲ. ಸೊ ಈ 150 ಮಾರ್ಕ್ಸ್ಗೆ ನೀವು ಎಷ್ಟು ಸ್ಕೋರ್ನ ಮಾಡಬೇಕಾಗುತ್ತೆ ಅಂತಂದರೆ 125 to 130 ನೀವು ಸ್ಕೋರ್ನ ಮಾಡ್ತು ಅಂತಂದರೆ ನೀವು ಎಲ್ಲೋ ಒಂದು ಕಡೆ ಕ್ವಾಲಿಫೈ ಆಗ್ತಕ್ಕಂತಹ ಚಾನ್ಸಸ್ 100ಕ್ಕೆ 99% ಇದೆ ಅಂತ ಅನ್ಕೋಬೋದು. ಯಾಕಂದರೆ ನಿಮಗೆ ಗೊತ್ತಿದೆ ಎಷ್ಟು ಕಾಂಪಿಟೇಷನ್ ಇದೆ ಆ್ಯಂಡ್ ಟೀಚರ್ ಆಗಬೇಕು ಅಂತ ಅಂದ್ಕೊಂಡಿರೋರು ಎಷ್ಟೋ ಲಕ್ಷಾಂತರ ಜನ ಇದ್ದಾರೆ. ಆ ಲಕ್ಷಾಂತರ ಜನದಲ್ಲಿ ನೀವು ಒಬ್ಬರಾಗಿ ಆ ಮೆರಿಟ್ ಲಿಸ್ಟಲ್ಲಿ ನಿಮ್ಮ ಹೆಸರು ಬರಬೇಕು ಅಂತಂದರೆ ನೀವು ಯೋಚನೆ ಮಾಡಿ, ನಿಮ್ಮ ಒಂದು ಎಫರ್ಟ್ ಎಷ್ಟಿರಬೇಕು, ನೀವು ಎಷ್ಟು ಹಾರ್ಡ್ ವರ್ಕ್ ಮಾಡಬೇಕು. ಸೊ 82 ಅಥವಾ 83 ಅಥವಾ 90 ಅಂತ ಅಂದ್ಕೊಂಡು ಕುತ್ಕೋಬೇಡಿ. ನಿಮ್ಮದು ಯೋಚನಾ ಶಕ್ತಿ ಏನೇ ಇದ್ರೂ ಕೂಡ ನಾನು ರೀಚ್ ಮಾಡ್ತೀನಿ, 135, 140ವರೆಗೂ ರೀಚ್ ಮಾಡ್ತೀನಿ ಅನ್ನೋ ಥರ ಇರಬೇಕು. ಸೊ ಹಾಗಾಗಿ ನೀವು ನೆಕ್ಸ್ಟು CETನಲ್ಲಿ ಒಳ್ಳೆ ಮಾರ್ಕ್ಸ್ನ ಸ್ಕೋರ್ ಮಾಡಬೇಕು ಅಂದರೆ TET marks ಕೂಡ ಇನ್ಕ್ಲೂಡ್ ಆಗುತ್ತೆ. ಸೊ ಯೋಚನೆ ಮಾಡಿ, ನೀವು ಎಲಿಜಿಬಲ್ ಮಾರ್ಕ್ಸ್ನ ತೊಗೊಳ್ತೀರೋ ಅಥವಾ ಇನ್ನೂ ಅದಕ್ಕಿಂತ ಜಾಸ್ತಿ ಸ್ಕೋರ್ ಮಾಡ್ತೀರೋ ಅಂತ. ಸೊ ನೀವು ಏನು ಒಂದ್ಸಲ TETನ ಮಾಡ್ಕೊಂಡಿರ್ತೀರಲ್ಲ, ಸೊ ಆ ಒಂದು ಸರ್ಟಿಫಿಕೇಟ್ ಮುಂಚೆ 7 ಇಯರ್ಸ್ ಅಂತ ಇತ್ತು. ಸೊ ಇವಾಗ ಅದು ಲೈಫ್ ಟೈಮ್ ಇರುತ್ತೆ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಒಂದ್ಸಲ ಬರೆದು ಸುಮ್ಮನೆ ಆಗಬೇಡಿ, ಯಾಕೆಂದರೆ ನಮಗೆ ಮತ್ತಷ್ಟು ಅವಕಾಶಗಳಿದ್ದಾವೆ. ಸೊ ಇವಾಗ ಒಂದ್ಸಲ ಎಕ್ಸಾಮ್ನ ಬರ್ತಿರ್ತೀರ ನೀವು, ನಿಮಗೆ ಕಡಿಮೆ ಬಂದಿರುತ್ತೆ, ಮೀನ್ಸ್ ಎಲಿಜಿಬಲ್ ಆಗಿರ್ತೀರ, 90, 95, 96 ಈ ಥರ ಬಂದಿರುತ್ತೆ, ನಿಮಗೆ ಆ ಸ್ಕೋರ್ ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ. ಸೊ ಹಾಗಾಗಿ ನೀವು ನೆಕ್ಸ್ಟು ಎಕ್ಸಾಮ್ನ ತೊಗೊಳ್ಬಹುದು. ಆ ಒಂದು ಎಕ್ಸಾಮಲ್ಲಿ ನೀವೇನಾದರೂ ಜಾಸ್ತಿ ಸ್ಕೋರ್ ಮಾಡಿದ್ರೆ ಆ ಒಂದು ಮಾರ್ಕ್ಸ್ ಕಾರ್ಡ್ನ ನೀವು ತೋರಿಸ್ಬೋದು. ಅಥವಾ ಅದ್ರಲ್ಲಿ ಕಡಿಮೆ ಬಂತು ಅಂತಂದರೆ ಮತ್ತೆ ಟ್ರೈ ಮಾಡಿ, ಟ್ರೈ ಅಗೇನ್ ಟ್ರೈ ಅಗೇನ್ ಅಂತ ಒಂದು ಪೋಯಮ್ ಐತಲ್ವ ನಮಗೆ ಇಂಗ್ಲೀಷ್ನಲ್ಲಿ 8th ಸ್ಟ್ಯಾಂಡರ್ಡಲ್ಲಿ. ಸೊ ಹಾಗೆ ಮರಳಿ ಯತ್ನವ ಮಾಡು, ಮತ್ತೆ ಮತ್ತೆ ಪ್ರಯತ್ನ ಮಾಡ್ತಾನೆ ಇರಬೇಕು. ಸೊ ಇದಿಷ್ಟು ಏನು ಎಷ್ಟು ಸ್ಕೋರ್ನ ಮಾಡಬೇಕು, ಹಾಗೆ ಸಿಲೆಬಸ್ ಏನಿದೆ, ಅದ್ರ ಜೊತೆಗೆ ಅರ್ಹತೆಗಳು ಏನೇನು ಪೇಪರ್ 1 ಬರಿಬೇಕು ಅಂತಂದರೆ ಅನ್ನೋದು ನಿಮಗೆ ಗೊತ್ತಾಗಿದೆ. ಸೊ ನೆಕ್ಸ್ಟು ಇಲ್ಲಿ ಪೇಪರ್ 2. ಸೊ ಪೇಪರ್ 2 ಅಂತ ಬಂದಾಗ 6th to 8th ಸ್ಟ್ಯಾಂಡರ್ಡ್ಗೆ ಟೀಚ್ ಮಾಡುವಂತಹ ಶಿಕ್ಷಕರಿಗೆ ಈ ಒಂದು ಪೇಪರ್ನ ಇಟ್ಟಿರೋವಂಥದ್ದು. ಇಲ್ಲಿ ಕೂಡ ಏನಪ್ಪ ಅಂದರೆ D.Ed plus degree ಆಗಿರಬೇಕು. ಡಿಗ್ರಿ ಅಂದರೆ any degree, BA, BSc, BCom, BBM, BC ಏನಾದ್ರೂ ಯಾವುದೇ ಒಂದು ಡಿಗ್ರಿ ಮಾಡ್ಕೊಂಡಿದ್ರು ಕೂಡ ನೀವು ಇದನ್ನು ಪೇಪರ್ 2ನ ನೀವು ಬರಿಬೋದು. ಜೊತೆಗೆ B.Ed plus degree, B.Ed ಮತ್ತು ಡಿಗ್ರಿ ಆಗಿರಬೇಕು. ಸೊ ಇದು ಕೂಡ ಏನು ಸಿಲೆಬಸ್ ನಾ ಹೇಳ್ತಾ ಹೋಗ್ತೀನಿ. ಮತ್ತು ಇದು ಸಹ 150 ಮಾರ್ಕ್ಸಿಗಿರುತ್ತೆ. ಇಲ್ಲಿ ನೀವು ಪೇಪರ್ 1ನಲ್ಲಿ ನೀವು ಏನು 5 ಸಬ್ಜೆಕ್ಟ್ಸ್ನ ಓದಿದ್ರಿ ಅಲ್ಲ, ಸೊ ಇಲ್ಲಿ ಜಸ್ಟ್ 4 ಸಬ್ಜೆಕ್ಟ್ ಅಷ್ಟೇ ಇರುತ್ತೆ. ಸೊ ಇಂಗ್ಲೀಷು, ಕನ್ನಡ ಮತ್ತು ಸೈಕಾಲಜಿ 3 ಪೇಪರ್ 1 ಪೇಪರ್ 2ಗೆ ಕಾಮನ್ ಸಬ್ಜೆಕ್ಟ್ ಆಗಿರುತ್ತೆ. And EVS and maths paper 1ಗೆ extra ಬರೋ ಅಂಥದ್ದು. ಇನ್ನು ಪೇಪರ್ 2ಗೆ ನಿಮ್ಮ ಒಂದು ನಿರ್ದಿಷ್ಟ ವಿಷಯ, ಸ್ಪೆಸಿಫಿಕ್ ಸಬ್ಜೆಕ್ಟ್ ಯಾವುದಿರುತ್ತೆ? ನೀವು ಇವಾಗ ಹೈಸ್ಕೂಲ್ಗೆ ಟೀಚ್ ಮಾಡಬೇಕು ಅಂದರೆ ಸೋಷಿಯಲ್ ಸ್ಟಡೀಸ್ ಇರುತ್ತೆ, social science, maths, science. So ಇದೆಲ್ಲ ಏನು ನಿಮ್ಮ ಒಂದು ಸ್ಪೆಸಿಫಿಕ್ ಸಬ್ಜೆಕ್ಟ್ ಆಗಿರುತ್ತೆ. ಸೊ ಹಾಗಾಗಿ ಇಲ್ಲಿ 150 ಮಾರ್ಕ್ಸಿಗಿರುತ್ತೆ. ಸಿಲೆಬಸ್ ಏನೇನಿದೆ ನೋಡೋಣ. ಆರ್ಟ್ಸ್ ಸ್ಟೂಡೆಂಟ್ಸ್ಗೆ ಏನೇನು ಸಿಲೆಬಸ್ ಇದೆ, ಕನ್ನಡ ಇರುತ್ತೆ, first language Kannada, second language English. So ಇದನ್ನು ನೀವು ಅದಲು ಬದಲು ಸಹ ಮಾಡ್ಬೋದು. ಅಥವಾ ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ತೊಗೊಂಡು ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ ತೊಗೊಳ್ಬೋದು. ಇಂಗ್ಲೀಷ್ ಮೀಡಿಯಂ ಸ್ಟೂಡೆಂಟ್ಸ್ಗೆ ನಾನು ಹೇಳ್ತಾ ಇರೋದು. ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ಗೆ ಫಸ್ಟ್ ಲ್ಯಾಂಗ್ವೇಜ್ ಆಲ್ವೇಸ್ ಕನ್ನಡನೇ ಆಗಿರೋದ್ರಿಂದ ಸೊ ಇದೇ ಮೆಥಡಲ್ಲಿ ಇರುತ್ತೆ. ಆ್ಯಂಡ್ ಸೈಕಾಲಜಿ, ಶೈಕ್ಷಣಿಕ ಮನೋವಿಜ್ಞಾನ ಆ್ಯಂಡ್ ಸಮಾಜ ವಿಜ್ಞಾನ, ಇದು ಏನು ಆರ್ಟ್ಸ್ ಸ್ಟೂಡೆಂಟ್ಸ್ಗೆ. ಸೊ ಸೈನ್ಸ್ ಆ್ಯಂಡ್ ಮ್ಯಾಥ್ಸ್ ಸ್ಟೂಡೆಂಟ್ಸ್ಗೆ ಇಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ ಸಮಾಜ ವಿಜ್ಞಾನದ ಬದಲು ಸೈನ್ಸ್ ಆ್ಯಂಡ್ ಮ್ಯಾಥ್ಸ್ ಇರುತ್ತೆ. ಅದು ಎಷ್ಟು ಮಾರ್ಕ್ಸಿಗಿರುತ್ತೆ? 60 ಮಾರ್ಕ್ಸಿಗಿರುತ್ತೆ. ಆ್ಯಂಡ್ ಕನ್ನಡ 30 ಮಾರ್ಕ್ಸಿಗಿರುತ್ತೆ, ಇಂಗ್ಲೀಷು 30 ಮಾರ್ಕ್ಸಿಗಿರುತ್ತೆ, ಸೈಕಾಲಜಿ 30 ಮಾರ್ಕ್ಸಿಗಿರುತ್ತೆ. ಓವರ್ ಆಲ್ ಎಷ್ಟಾಯಿತು? 150 ಮಾರ್ಕ್ಸಿಗೆ ಆಗುತ್ತೆ. ಸೊ ನಿಮ್ಮ ಮೇನ್ ಸಬ್ಜೆಕ್ಟ್ ಏನಿದೆ ಅಲ್ಲ ಅದು ಮಾತ್ರ ಎಷ್ಟು ಮಾರ್ಕ್ಸಿಗಿರುತ್ತೆ? 60 ಮಾರ್ಕ್ಸಿಗಿರುತ್ತೆ.
ಆಯಿತಾ? ಸೊ ಇದಿಷ್ಟು ಏನು 150 ಮಾರ್ಕ್ಸ್ಗೆ ಏನೇನು ಸಿಲೆಬಸ್ ಇರುತ್ತೆ ಅಂತ ಅಂದ್ಬಿಟ್ಟು, ಎಷ್ಟು ಮಾರ್ಕ್ಸ್ನ ಸ್ಕೋರ್ ಮಾಡ್ಬೋದು ಅಂತ. ಇಲ್ಲಿನೂ ಕೂಡ ಇಲ್ಲಿ ನಿಮಗೆ ಯಾವುದೇ ರೀತಿಯಾದಂತಹ ಋಣಾತ್ಮಕ ಅಂಕಗಳು ಇರೋದಿಲ್ಲ, ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ ಪೇಪರ್ 2ನಲ್ಲೂ ಕೂಡ. ಪೇಪರ್ 1ನಲ್ಲಿ ನಾನು ಏನು ಹೇಳ್ದೆ ಅಲ್ಲ, ಎಷ್ಟು ಸ್ಕೋರ್ ಮಾಡಬೇಕು ಅಂತ, ಸೇಮ್ ಇಲ್ಲಿಗೂ ಕೂಡ ಅದೇ ಅಪ್ಲೈ ಆಗುತ್ತೆ. ಎಲಿಜಿಬಲ್ ಮಾರ್ಕ್ಸ್ ಬಂದು 80 to 83 ಇರುತ್ತೆ SC ST category 1 ಮತ್ತು ಫಿಸಿಕಲ್ ಹ್ಯಾಂಡಿಕ್ಯಾಪ್ ಸ್ಟೂಡೆಂಟ್ಸ್ಗಳಿಗೆ. ಇನ್ನು OBC ಮತ್ತು GM ಅವರಿಗೆ 90 ಇರುತ್ತೆ. ಸೊ ನಾನು ಆಗಲೇ ಹೇಳ್ತೀನಿ, ಇಲ್ಲೂ ಮತ್ತೆ ರಿಪೀಟ್ ಮಾಡಬೇಕಾಗುತ್ತೆ. ನೀವು ಅದನ್ನೇ ತಲೆಯಲ್ಲಿ ಇಟ್ಕೊಂಡು ಓದ್ಕೋಬೇಡಿ, ಎಲಿಜಿಬಲ್ ಮಾರ್ಕ್ಸ್ ತೊಗೊಳ್ಬೇಕು ಅಂತ. ಸೊ ಜಾಸ್ತಿ ಜಾಸ್ತಿ ತೊಗೊಳೋದಕ್ಕೆ ಟ್ರೈ ಮಾಡಿ. ಇದಿಷ್ಟು ಏನು ಪೇಪರ್ 1 ಆ್ಯಂಡ್ ಪೇಪರ್ 2ಗೆ ಸಂಬಂಧಪಟ್ಟ ಹಾಗೆ. ಆ್ಯಂಡ್ ತುಂಬ ಜನ ಕೇಳ್ತಾ ಇದ್ರಿ ಯಾವ್ಯಾವ ಸಿಲೆಬಸ್ನ, ಸಾರಿ, ಯಾವ್ಯಾವ ಟೆಕ್ಸ್ಟ್ ಬುಕ್ಸ್ನ ರೆಫರ್ ಮಾಡಬೇಕು ಅಂತ. ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ HSTRಗೆ ಯಾವ್ಯಾವ ಬುಕ್ಸ್ ಓದಬೇಕು ಅಂತ. ಸೊ ಅದೇ ಬುಕ್ಸ್ನ ನಾನು ಇಲ್ಲಿ ಕೂಡ ಸಜೆಸ್ಟ್ ಮಾಡ್ತೀನಿ. Because ತುಂಬ ಜನ ಸೈಕಾಲಜಿ ವಾಮದೇವಪ್ಪನವರ ಬುಕ್ನ ನನ್ನ ಕೈಲಿ ಓದೋಕ್ಕಾಗಲ್ಲ, ಅದು ತುಂಬ ಟಫ್ ಇದೆ, ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಅನ್ನೋರಿಗೆ KM Suresh ಅವರು ಒಂದು ಬುಕ್ ಬರೆದಿದ್ದಾರೆ. ಅದು ಶಿಕ್ಷಕರ ಅರ್ಹತಾ ಪರೀಕ್ಷೆ ಮಾರ್ಗದರ್ಶಿ ಅಂತ ಅಂದ್ಬಿಟ್ಟು, ಶಿಶು ಮನೋವಿಜ್ಞಾನ ಮತ್ತು ಬೋಧನಾ ಕ್ರಮ ಅಂತ ಹೇಳಿ. ಸೊ ಅದರಲ್ಲಿ ಬಹಳನೇ ಚೆನ್ನಾಗಿ ಅವರು ನಮಗೆ ಅರ್ಥ ಆಗೋ ಮಟ್ಟಿಗೆ ಅವರು ಒಂದೊಂದು ಟಾಪಿಕ್ನು ಕೂಡ ಬಿಡಿಸಿ ಬಿಡಿಸಿ ಕಾಲಮ್ಗಳನ್ನ ಹಾಕಿ ನೀಟಾಗಿ ಅವರು ಅರ್ಥ ಮಾಡಿಸಿದ್ದಾರೆ. ಸೊ ಆ ಬುಕ್ನ ನೀವು ತೊಗೊಳ್ಬೋದು. ಆ ಬುಕ್ಗೆ ಎಷ್ಟು ಪ್ರೈಸ್ ಬಂದುಬಿಟ್ಟು 240 ರೂಪಾಯಿ ಇರುತ್ತೆ ಅಷ್ಟೇ ಆ ಬುಕ್ಕು. ಆ್ಯಂಡ್ ಇನ್ನು ಕನ್ನಡ ಮತ್ತು ಇಂಗ್ಲೀಷ್ ಅಂತ ಬಂದಾಗ 5ನೇ ತರಗತಿಯಿಂದ ಅಪ್ ಟು 10th standard ತನಕ ಏನು ಗ್ರಾಮರ್ ಇದೆ ಅಲ್ವಾ, ಸೊ ಅದನ್ನೇ ನೀವು ಓದ್ಕೊಂಡ್ರೆ ಸಾಕು. ಅದಕ್ಕೆ ಅಂತ ನೀವು ಎಕ್ಸ್ಟ್ರಾ ಏನೋ ಕಾಸು ಖರ್ಚು ಮಾಡಿಬಿಟ್ಟು ಬುಕ್ಸ್ನ ಪರ್ಚೇಸ್ ಮಾಡೋದು ಬೇಡ. ಸಣ್ಣ ಪುಟ್ಟ ಗ್ರಾಮರ್ಸ್ಗಳ ಕಡೆ ಏನು ಕಾನ್ಸಂಟ್ರೇಟ್ ಮಾಡಿ. ಕನ್ನಡ ವ್ಯಾಕರಣಗಳ ಬಗ್ಗೆ ತಿಳ್ಕೊಳ್ಳಿ, ಕನ್ನಡ ವರ್ಣಮಾಲೆಯ ಬಗ್ಗೆ ತಿಳ್ಕೊಳ್ಳಿ, ಸಂಧಿಗಳು, ಸಮಾಸಗಳು, ತತ್ಸಮ ತದ್ಭವ, ಜೋಡು ನುಡಿ, ದ್ವಿರುಕ್ತಿಗಳು, ಅನುಕರಣಾವ್ಯಯ, ಕ್ರಿಯಾಪದ, ಸರ್ವನಾಮ, ನಾಮಪದ, ಇದೆಲ್ಲದರ ಬಗ್ಗೆ ತಿಳ್ಕೊತಾ ಹೋಗಿ. ಸೊ ತುಂಬ ಈಸಿ ಟಾಪಿಕ್ಕು. ಸೊ ಕನ್ನಡ ವ್ಯಾಕರಣ ಅಂತ ಬಂದಾಗ ನನ್ನ ಚಾನಲಲ್ಲಿ ಬಹಳಷ್ಟು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಸೊ ನೀವು ಚೆಕ್ ಮಾಡ್ತಾ ಹೋಗ್ಬೋದು. ಆ್ಯಂಡ್ ಸೋಷಿಯಲ್ ಸ್ಟಡೀಸ್ಗೆ ಸಂಬಂಧಪಟ್ಟ ಹಾಗೆ ಯಾವ ಬುಕ್ಸ್ ಅಂದರೆ ನಾನು ಪರ್ಟಿಕ್ಯುಲರ್ ಆಗಿ ಯಾವ ಬುಕ್ಸ್ನ ಸಜೆಸ್ಟ್ ಮಾಡಲ್ಲ, because ಇದು ನನ್ನ ಪರ್ಸ್ನಲ್ ಒಪಿನಿಯನ್. ಯಾಕಂದರೆ ನಾನು ಯಾವ ಸಬ್ಜೆಕ್ಟನ್ನು ಕೂಡ ಯಾವ ಬುಕ್ಸ್ನು ಕೂಡ ಸಪ್ರೇಟಾಗಿ ಬೈ ಮಾಡಿಲ್ಲ ಸೋಷಿಯಲ್ ಸೈನ್ಸಿಗೋಸ್ಕರ. ನಾನು 6ನೇ ಕ್ಲಾಸಿಂದ 10ನೇ ಕ್ಲಾಸ್ ತನಕ ಇರುವಂತಹ ಎಲ್ಲ ಟೆಕ್ಸ್ಟ್ ಬುಕ್ಸ್ಗಳನ್ನು ಪಾರ್ಟ್ 1 ಪಾರ್ಟ್ 2 ಏನಿದೆ ಎಲ್ಲ ಟೆಕ್ಸ್ಟ್ ಬುಕ್ಸ್ಗಳನ್ನ ನೀಟಾಗಿ ಕೂತ್ಕೊಂಡು ಓದಿದೆ. ಆ್ಯಂಡ್ ನನ್ನ ಚಾನಲಲ್ಲಿ ಕೂಡ ನಾನು ಏನು ಓದಿದ್ದೀನೋ ಅದನ್ನು ಪಾಠ ಮಾಡಿ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ನೀವು ಒಂದು ಚೆಕ್ ಮಾಡ್ಬೋದು ಹೋಗ್ಬಿಟ್ಟು. ಸೊ ನಿಮಗೆ ನೆಕ್ಸ್ಟು TETಗೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನಿಮಗೆ ಟೆಕ್ಸ್ಟ್ ಬುಕ್ಸ್ಗಳನ್ನ ಸಿಕ್ಕಿದ್ರೆ ದಯವಿಟ್ಟು ಪರ್ಚೇಸ್ ಮಾಡಿ. ಸೊ ನನಗೆ ಗೊತ್ತಿರೋ ಪ್ರಕಾರ ಎಲ್ಲೂ ಟೆಕ್ಸ್ಟ್ ಬುಕ್ಸ್ಗಳನ್ನು ಅಂಗಡಿಗಳಲ್ಲಿ ಮಾರಾಟ ಮಾಡ್ತಾ ಇಲ್ಲ ಇವಾಗ. ಅಕ್ಕಪಕ್ಕ ಇರುವಂತಹ ಶಾಲೆಗಳಲ್ಲಿ ಹೋಗಿ ನೀವು ಟೆಕ್ಸ್ಟ್ ಬುಕ್ಸ್ಗಳನ್ನ ಇಸ್ಕೊಬೋದು, ಮಕ್ಕಳ ಹತ್ರನೂ ಇಸ್ಕೊಬೋದು. ಸೊ ನಾನು ಏನು ಹೇಳ್ತೀನಿ ಅಂತಂದರೆ ಟೆಕ್ಸ್ಟ್ ಬುಕ್ಸ್ ಮೇಯ್ನಾಗಿ ನೀವು ಅದನ್ನು ಓದಿ. ಸೊ ಸೈನ್ಸ್ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ವರ್ಕೌಟ್ ಮಾಡಿ. ಮ್ಯಾಥ್ಸ್ ಆಗಿದ್ರೆ ಟೆಕ್ಸ್ಟ್ ಬುಕ್ಸ್ಗಳಲ್ಲಿ ಇರುವಂತಹ ಒಂದು ಪ್ರಾಬ್ಲಮ್ಸ್ ಮೇಲೆ ವರ್ಕ್ ಮಾಡಿ. ಆ್ಯಂಡ್ social science ಆದರೆ 6ನೇ ಕ್ಲಾಸಿಂದ 10ನೇ ಕ್ಲಾಸ್ ತನಕ ಇರುವಂತಹ ಎಲ್ಲ ಟೆಕ್ಸ್ಟ್ ಬುಕ್ಸ್ಗಳನ್ನು ನೀಟಾಗಿ ಕೂತ್ಕೊಂಡು ಇವತ್ತಿನ ಓದೋಕ್ಕೆ ಶುರು ಮಾಡಿ. ಸೊ ಇದಿಷ್ಟೇ ನಾನು ಏನು ಬುಕ್ಸ್ಗಳನ್ನ ಯಾವುದು ಓದಬೇಕು ಅಂದರೆ ನಾನು ಇದಿಷ್ಟು ಮಾತ್ರ ಏನು ರೆಫರ್ ಮಾಡ್ತೀನಿ. ಸೊ ಇದು ನನ್ನ ಪ್ರಕಾರ ಒಳ್ಳೆ ಬುಕ್ಸ್. ಏನು ವಾಮದೇವಪ್ಪನವರ ಬುಕ್ಸ್ ಅರ್ಥ ಆಗಲ್ಲ ಅನ್ನೋರಿಗೆ KM Suresh ಅವ್ರ ಬುಕ್ ಇದೆ. ಆ್ಯಂಡ್ ಟೆಕ್ಸ್ಟ್ ಬುಕ್ಸ್ಗಳನ್ನ ನಾನು ಎಲ್ಲರಿಗೂ ಸಜೆಸ್ಟ್ ಮಾಡ್ತೀನಿ. ಸೊ ಇದಿಷ್ಟು ಏನು TETಗೆ ಸಂಬಂಧಪಟ್ಟ ಹಾಗೆ ಪೇಪರ್ 1, ಪೇಪರ್ 2 ಬಗ್ಗೆ ಕ್ವಾಲಿಫಿಕೇಷನ್ ಆಗಿರ್ಬೋದು, ಸಿಲೆಬಸ್ ಆಗಿರ್ಬೋದು, ಏನೇನು ಬುಕ್ಸ್ನ ಓದಬೇಕು ಅಂತ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.